ಗೌರವಾನ್ವಿತ ನ್ಯಾಯಮೂರ್ತಿಗಳಾದ ಡಾಕ್ಟರ್ ಎಚ್.ಎಸ್. ನಾಗಮೋಹನ್ ದಾಸ್ರವರ ಏಕಸದಸ್ಯ ವಿಚಾರಣಾ ಆಯೋಗದ ಶಿಫಾರಸಿನಂತೆ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ವರ್ಗೀಕರಣಕ್ಕೆ ಸಂಬಂಧಪಟ್ಟಂತೆ ಪರಿಶಿಷ್ಟ ಜಾತಿ ಕುಟುಂಬಗಳ ಸಮೀಕ್ಷೆ ನಡೆಸಲು ದಿನಾಂಕ 5/5/2025ರಿಂದ 17/5/2025ರವರೆಗೆ ಮನೆ ಮನೆ ಸಮೀಕ್ಷೆ ನಡೆಸಲಾಗುತ್ತದೆ. ಮನೆ ಮನೆ ಸಮೀಕ್ಷೆಗೆ ಬರುವ ಸಂದರ್ಭದಲ್ಲಿ ಪರಿಶಿಷ್ಟ ಜಾತಿ ಸಮುದಾಯದವರು ಯಾವ ರೀತಿಯ ಮಾಹಿತಿಯನ್ನು ನೀಡಬೇಕು ಎಂದು ಮಾಹಿತಿ ನೀಡಿದ ಸುರೇಶ್ ಸಹಾನೆ ಟಿ.ಎಂ., ಸಹಾಯಕ ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ, ಸಾಗರ.
ನನ್ನ ಹೆಸರು ಸುರೇಶ್ ಸಹನೆ ಟಿ.ಎಂ., ಸಹಾಯಕ ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ, ಸಾಗರ. ನಮ್ಮ ಕರ್ನಾಟಕ ಘನ ಸರ್ಕಾರದ ವತಿಯಿಂದ ಗೌರವಾನ್ವಿತ ನ್ಯಾಯಮೂರ್ತಿಗಳಾಗಿರ್ತಕ್ಕಂತಹ ಎಚ್.ಎನ್. ನಾಗಮೋಹನ್ ದಾಸ್ ಅವರ ಏಕಸದಸ್ಯ ಆಯೋಗದಿಂದ ಈಗಾಗಲೇ ಪರಿಶಿಷ್ಟ ಜಾತಿಯವರ ಒಳ ಮೀಸಲಾತಿ ವರ್ಗೀಕರಣ ಸಂಬಂಧವಾಗಿ ಪರಿಶಿಷ್ಟ ಜಾತಿಯ ಕುಟುಂಬಗಳ ಸಮೀಕ್ಷೆಗಳನ್ನು ಈಗಾಗಲೇ ಮಾಡಲಿಕ್ಕೆ ಆದೇಶಗಳಾಗಿದೆ. ಅದರಂತೆ ಸಹ ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಎಲ್ಲ ಒಂದು ಗಣತಿದಾರರಿಗೆ ಈಗಾಗಲೇ ತರಬೇತಿಗಳನ್ನು ಮತ್ತು ಮಾಡಲಾಗಿದೆ. ಹಾಗೆ ತರಬೇತಿದಾರರು ಸಹ ಒಂದು ಈ ಗಣತಿಯನ್ನು ಮೂರು ಹಂತದಲ್ಲಿ ನಾವು ಮಾಡ್ತಾ ಇದ್ದೀವಿ. 5ನೇ ತಾರೀಕು 5/5/25ರಿಂದ 17/5/25ರವರೆಗೆ ಮನೆ ಮನೆಗೆ ತೆರಳಿ ಕುಟುಂಬವಾರು ಸಮೀಕ್ಷೆಗಳನ್ನು ಮಾಡ್ತಾಯಿದ್ದೀವಿ. ನಂತರದಲ್ಲಿ 17/5/25ರಿಂದ 21/5/25ರವರೆಗೆ ವಿಶೇಷ ಶಿಬಿರಗಳನ್ನು ಆಯೋಜನೆ ಮಾಡಿಬಿಟ್ಟು ಅಲ್ಲಿ ಸಹ ಮಾಹಿತಿಯನ್ನು ತೆಗೆದುಕೊಳ್ತಿದ್ದೀವಿ. ನಂತರ ಆನ್ಲೈನ್ ಆ್ಯಪ್ ಮೂಲಕ ಸಹ ಮಾಹಿತಿಯನ್ನು ತೆಗೆದುಕೊಳ್ತಾ ಇದ್ದೀವಿ. ಈ ಒಂದು ಗಣತಿದಾರರು ತಮ್ಮ ಮನೆಗಳಿಗೆ ಬಂದಾಗ ತಮ್ಮ ಒಂದು ಜಾತಿಯ ಮೂಲ ಜಾತಿಯನ್ನು ನಮೂದು ಮಾಡಬೇಕು. ಹಾಗೆ ಆದಿ ಕರ್ನಾಟಕ, ಆದಿ ದ್ರಾವಿಡ ಮತ್ತು ಆದಿ ಆಂಧ್ರ ಅಂತಕ್ಕಂಥ ಜಾತಿಗಳು ಇದ್ದಂಥ ಸಂದರ್ಭದಲ್ಲಿ ಅವರ ಮೂಲ ಜಾತಿಗಳನ್ನು ಸಹ ನಮೂದು ಮಾಡಬೇಕಾಗ್ತದೆ. ಈ ಒಂದು ಜಾತಿ ಸಮೀಕ್ಷೆಗಾಗಿ ನಮ್ಮ ಸಾಗರದಾದ್ಯಂತ ಸುಮಾರು 233 ಗಣತಿದಾರರನ್ನು ಈಗಾಗಲೇ ತರಬೇತಿ ಮಾಡಿ ಈ ಒಂದು ಪ್ರಕ್ರಿಯೆಗೆ ಚಾಲನೆಯನ್ನು ಮಾಡಲಿಕ್ಕೆ ಎಲ್ಲ ತಯಾರಿಗಳನ್ನು ತಾಲೂಕು ಆಡಳಿತ ವತಿಯಿಂದ ಮಾಡಿಕೊಳ್ಳಲಾಗಿದೆ. ಹಾಗೆ ಗಣತಿದಾರರು ಬರ್ತಾ ಬರ್ತಾ ಇದ್ದರೆ ತಮ್ಮ ತಮ್ಮ ಮನೆಗಳಿಗೆ ಬಂದಾಗ ತಮ್ಮ ಮೂಲ ಜಾತಿಯನ್ನು ಭಾಳ ನಿಖರವಾಗಿ ನಮೂದು ಮಾಡಿದಲ್ಲಿ ಈ ಪರಿಶಿಷ್ಟ ಜಾತಿಯವರಿಗೆ ಮೀಸಲಾತಿಯನ್ನು ನೀಡುವ ಎಲ್ಲ ಪ್ರಕ್ರಿಯೆಗಳು ಸಹ ಸರಳೀಕರಣ ಆಗ್ತದೆ. ಹಾಗಾಗಿ ತಾವೆಲ್ಲರೂ ಸಹ, ಸಾರ್ವಜನಿಕರೆಲ್ಲರೂ ಸಹ ಹೆಚ್ಚಿನದಾಗಿ ಈ ಒಂದು ಜಾತಿ ಗಣತಿ ಕಾರ್ಯದಲ್ಲಿ ಪಾಲ್ಗೊಂಡು ಬಂದಿರತಕ್ಕಂಥ ಸಮೀಕ್ಷೆದಾರರಿಗೆ ಎಲ್ಲ ಮಾಹಿತಿಗಳನ್ನು ಸರಿಯಾದ ರೀತಿಯಲ್ಲಿ, ಸರಿಯಾದ ನಿಟ್ಟಿನಲ್ಲಿ ನೀಡಬೇಕಾಗಿ ಈ ಒಂದು ತಾಲೂಕು ಆಡಳಿತದ ಪರವಾಗಿ ಕೋರ್ತಾ ಇದ್ದೀನಿ. ಸುರೇಶ್ ಸಹನೆ ಟಿ.ಎಂ., ಸಹಾಯಕ ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ.